Kejriwal ಗೆ ಜಾಮೀನು ನೀಡಿದ ನ್ಯಾಯಮೂರ್ತಿ ನ್ಯಾಯ ಬಿಂದು. ದಿಲ್ಲಿ ಸಿಎಂಗೆ ಜಾಮೀನು ಕೊಡುವಾಗ ನ್ಯಾಯಾಧೀಶೆ ಹೇಳಿದ್ದೇನು? ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ದೆಹಲಿ ಮುಖ್ಯಮಂತ್ರಿ Arvind Kejriwal ಅವರಿಗೆ ದೆಹಲಿಯ ರೋಸ್ ಅವೆನ್ಯೂ ಕೋರ್ಟ್ ಗುರುವಾರ ಜಾಮೀನನ್ನ ನೀಡಿದೆ. ಈಗ ಕೇಜ್ರಿವಾಲ್ ಬಿಡುಗಡೆಗೆ ದಿಲ್ಲಿ ಹೈಕೋರ್ಟ್ ತಡೆ ಕೊಟ್ಟಿದೆ. ಗುರುವಾರ ರೋಸ್ ಅವೆನ್ಯೂ ನ್ಯಾಯಾಲಯದ ರಜಾಕಾಲದ ನ್ಯಾಯಾಧೀಶೆ ನ್ಯಾಯ ಬಿಂದು ಅವರು ದೆಹಲಿ ಮುಖ್ಯಮಂತ್ರಿ ಅವರಿಗೆ ಜಾಮೀನನ್ನ ನೀಡಿ ಆದೇಶ ಹೊರಡಿಸಿದ್ರು. ವಿಶೇಷ ನ್ಯಾಯಾಧೀಶೆ ನ್ಯಾಯ ಬಿಂದು ಅವರು ಆಮ್ ಆದ್ಮಿ ಪಕ್ಷದ ಸಂಚಾಲಕ ಕೇಜ್ರಿವಾಲ್ ಅವರಿಗೆ ಒಂದು ಲಕ್ಷ ರೂಪಾಯಿಗಳ ವೈಯಕ್ತಿಕ ಬಾಂಡ್ ಮೇಲೆ ಬೇಲನ್ನ ಮಂಜೂರು ಮಾಡಿದ್ರು. ಕೇಜ್ರಿವಾಲ್ ಅವರನ್ನ ಬಂಧಿಸಿದ ತೊಂಬತ್ತೊಂದು ದಿನಗಳ ನಂತರ ರೋಸ್ ಅವೆನ್ಯೂ ನ್ಯಾಯಾಲಯ ಅವರಿಗೆ ಜಾಮೀನನ್ನ ಕೊಟ್ಟಿತ್ತು. ಆದರೆ ಈಗ ವಿಚಾರಣಾ ನ್ಯಾಯಾಲಯ ದಿಲ್ಲಿ ಮುಖ್ಯಮಂತ್ರಿ Arvind Kejriwal ಅವರಿಗೆ ಮಂಜೂರು ಮಾಡಿರುವ ಜಾಮೀನನ್ನ ಪ್ರಶ್ನಿಸಿ ಜಾರಿ ನಿರ್ದೇಶನಾಲಯ ಸಲ್ಲಿಸಿರುವ ತುರ್ತು ಅರ್ಜಿ ವಿಚಾರಣೆ ನಡೆಸಿದ ದಿಲ್ಲಿ ಹೈಕೋರ್ಟ್ Arvind Kejriwal ರ ಬಿಡುಗಡೆಗೆ ತಡೆ ಒಡ್ಡಿದೆ. ಸುಪ್ರೀಂ ಕೋರ್ಟ್ ನ್ಯಾಯವಾದಿ ಇಂದಿರಾ ಜೈಸಿಂಗ್ ಅವರು ದೆಹಲಿ ಮುಖ್ಯಮಂತ್ರಿ Arvind Kejriwal ಮತ್ತು ಅವರ ತಂಡವನ್ನ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಅಭಿನಂದಿಸಿದ್ದಾರೆ. ಜಾಮೀನು ನೀಡಿದ ನ್ಯಾಯಾಧೀಶರು ನ್ಯಾಯ ಬಿಂದು ಅನ್ನೋ ಸೂಕ್ತವಾದ ಹೆಸರನ್ನ ಹೊಂದಿದ್ದಾರೆ ಅಂತ ಇಂದಿರಾ ಜೈಸಿಂಗ್ ಅವರು ಹೇಳಿದ್ದಾರೆ. ಅರವಿಂದ್ Kejriwal ಗೆ ಜಾಮೀನು ನೀಡಿದ ನ್ಯಾಯಾಧೀಶೆ ನ್ಯಾಯ ಬಿಂದು ಯಾರು ಮತ್ತು ಜಾಮೀನು ವಿಚಾರಣೆ ವೇಳೆ ಅವರು ಹೇಳಿದ್ದೇನು? ನ್ಯಾಯ ಬಿಂದು ಅವರು ರೋಹಿಣಿ ನ್ಯಾಯಾಲಯದ ನ್ಯಾಯಾಧೀಶೆ ಆಗಿದ್ದವರು. ರೋಹಿಣಿ ನ್ಯಾಯಾಲಯದ ಹಿರಿಯ ಸಿವಿಲ್ ನ್ಯಾಯಾಧೀಶರಾಗಿದ್ದರು. ನ್ಯಾಯಮೂರ್ತಿ ಬಿಂದು ಅವರು ತಮ್ಮ ಆದೇಶಗಳಿಗಾಗಿ ಮತ್ತು ಅವರ ಕಾನೂನಿನ ಅಪಾರ ಜ್ಞಾನ ಮತ್ತು ತಿಳುವಳಿಕೆಗಾಗಿ ಹಲವು ಬಾರಿ ಹಿರಿಯ ವಕೀಲರ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ. ನ್ಯಾಯಮೂರ್ತಿ ನ್ಯಾಯ ಬಿಂದು ಅವರು ನ್ಯಾಯಾಧೀಶರಾಗಿ ತಮ್ಮ ಸೇವೆಯನ್ನ ಆರಂಭಿಸಿ ಹೆಚ್ಚು ಸಮಯ ಆಗಿಲ್ಲ. ಆದರೆ ಅವರು ಸಿವಿಲ್ ಮತ್ತು ಕ್ರಿಮಿನಲ್ ವಿಷಯಗಳೆರಡನ್ನೂ ನಿರ್ವಹಿಸಿದ್ದಾರೆ. ರೋಹಿಣಿ ನ್ಯಾಯಾಲಯದ ಹಿರಿಯ ಸಿವಿಲ್ ನ್ಯಾಯಾಧೀಶರಾಗಿದ್ದ ಸಮಯದಲ್ಲಿ ಅವರು ದ್ವಾರಕಾ ನ್ಯಾಯಾಲಯದಲ್ಲೂ Judge ಆಗಿ ಅವರ ಸೇವೆ ಸಲ್ಲಿಸ್ತಾ ಇದ್ರು. ಈ ವೇಳೆ ಅವರು ಮೋಟಾರ್ ವೆಹಿಕಲ್ ಆಕ್ಟ್ ಅಡಿಯ ಕೇಸ್ಗಳನ್ನು ನಿರ್ವಹಿಸ್ತಾ ಇದ್ರು. ಬುಧವಾರ ವಿಚಾರಣೆ ಸಂದರ್ಭದಲ್ಲಿ ನ್ಯಾಯಾಲಯ ತನ್ನ ಆದೇಶವನ್ನ ಕಾಯ್ದಿರಿಸಬಹುದು ಅನ್ನೋ ಹೆಚ್ಚುವರಿ solicitor general S V Raju ಅವರ ಸಲಹೆಯನ್ನ ನ್ಯಾಯಮೂರ್ತಿ ನ್ಯಾಯ ಬಿಂದು ತಳ್ಳಿ ಹಾಕಿದ್ರು. ಎಲ್ಲ ವಾದ ಮತ್ತು ಪ್ರತಿವಾದಗಳನ್ನ ಆಲಿಸಿದ ನಂತರ ನ್ಯಾಯಾಲಯ ತನ್ನ ಆದೇಶವನ್ನ ನಂತರದ ದಿನಾಂಕಕ್ಕೆ ಕಾಯ್ದಿರಿಸುವ ಬದಲು ಪ್ರಕಟ ಮಾಡಲಿದೆ ಅಂತ ಅವರು ಹೇಳಿದ್ರು. ಹಾಗೆ ನಿನ್ನೆ ಗುರುವಾರ ನೀಡಿದ ಆದೇಶದಲ್ಲಿ ಕೇಜ್ರಿವಾಲ್ಗೆ ಜಾಮೀನನ್ನ ನೀಡಲಾಗಿತ್ತು. ಅರ್ಜಿದಾರರಿಗೆ ತಿಳಿದಿರುವ ಕೆಲವು ವ್ಯಕ್ತಿಗಳು ಅಪರಾಧದಲ್ಲಿ ಭಾಗಿಯಾಗಿರೋ ಸಾಧ್ಯತೆ ಇದೆ. ಆದರೆ ಅಪರಾಧದ ಆದಾಯಕ್ಕೆ ಸಂಬಂಧಪಟ್ಟಂತೆ ಅರ್ಜಿದಾರರ ವಿರುದ್ಧ ಯಾವುದೇ ನೇರ ಸಾಕ್ಷ್ಯವನ್ನ ಇಡೋಕೆ ED ವಿಫಲವಾಗಿದೆ ಅಂತ ನ್ಯಾಯಮೂರ್ತಿ ನ್ಯಾಯ ಬಿಂದು ಹೇಳಿದ್ರು. CBI ಎಫ್ಐಆರ್ ಅಥವಾ ED ದಾಖಲಿಸಿರುವ ಇಸಿಐಆರ್ ನಲ್ಲಿ ಹೆಸರಿಸದೆ ಅಬಕಾರಿ ಹಗರಣಕ್ಕೆ ಸಂಬಂಧಪಟ್ಟಂತ ಮನಿ ಲಾಂಡ್ರಿಂಗ್ ಪ್ರಕರಣದಲ್ಲಿ ಅವರನ್ನ ಬಂಧಿಸಲಾಗಿದೆ ಅನ್ನೋ ಕೇಜ್ರಿವಾಲ್ ಅವರ ವಾದದ ಬಗ್ಗೆ ED ಮೌನವನ್ನ ನ್ಯಾಯಾಧೀಶರು ಪ್ರಶ್ನೆ ಮಾಡಿದ್ರು. ಎನ್ಫೋರ್ಸ್ಮೆಂಟ್ ಕೇಸ್ ಮಾಹಿತಿ ವರದಿ ಇಸಿಐಆರ್ ಅಂದ್ರೆ ಇಡಿಯ ಎಫ್ಐಆರ್ ಆಗಿದೆ. ಅಪರಾಧದ ಆದಾಯವನ್ನ ಆಮ್ ಆದ್ಮಿ ಪಕ್ಷ ಗೋವಾದಲ್ಲಿ ಅಸೆಂಬ್ಲಿ ಚುನಾವಣೆಯಲ್ಲಿ ಹೇಗೆ ಬಳಸಿಕೊಂಡಿದೆ ಅನ್ನೋದರ ಬಗ್ಗೆ ED ಮೌನವಾಗಿರುವುದು ಕೂಡ ಗಮನಾರ್ಹವಾಗಿದೆ. ಯಾಕಂದ್ರೆ ಸುಮಾರು ಎರಡು ವರ್ಷಗಳ ನಂತರವೂ ಆಪಾದಿತ ಮೊತ್ತದ ಹೆಚ್ಚಿನ ಭಾಗವನ್ನ ಪತ್ತೆ ಹಚ್ಚಲಾಗಿಲ್ಲ. ಸಂಪೂರ್ಣ ಹಣ ಎಲ್ಲಿದೆ ಅಂತ ಕಂಡು ಹಿಡಿಯೋದಕ್ಕೆ ಎಷ್ಟು ಸಮಯ ಬೇಕು ಅನ್ನೋದನ್ನ ಸ್ಪಷ್ಟಪಡಿಸೋಕೆ ಜಾರಿ ನಿರ್ದೇಶನಾಲಯ ವಿಫಲವಾಗಿದೆ ಅಂತ ನ್ಯಾಯಾಧೀಶರು ಹೇಳಿದ್ರು. ಉಳಿದ ಮೊತ್ತವನ್ನ ಪತ್ತೆ ಹಚ್ಚುವ ಈ ಕಸರತ್ತು ಇಡಿಯಿಂದ ಪೂರ್ಣಗೊಳ್ಳುವವರೆಗೆ ಆರೋಪಿ ಆತನ ವಿರುದ್ಧ ಸರಿಯಾದ ಸಾಕ್ಷ್ಯಾಧಾರಗಳಿಲ್ಲದೆ ಜೈಲಿನಲ್ಲಿ ಇರಬೇಕಾಗತ್ತೆ. ಇದು ಇಡಿಯ ಸ್ವೀಕಾರಾರ್ಹ ಸಲ್ಲಿಕೆಯೂ ಅಲ್ಲ ಅಂತ ನ್ಯಾಯಾಧೀಶರು ಹೇಳಿದ್ರು. ತಪ್ಪಿತಸ್ಥರು ಅಂತ ಸಾಬೀತಾಗೋವರೆಗೆ ಪ್ರತಿಯೊಬ್ಬ ವ್ಯಕ್ತಿಯನ್ನ ನಿರಪರಾಧಿ ಅಂತಾನೆ ಭಾವಿಸಬೇಕು ಅನ್ನೋ ಕಾನೂನಿನ ಆಶಯ Kejriwalಗೆ ಸಂಬಂಧಪಟ್ಟಂತೆ ನಿರ್ದಿಷ್ಟ ಪ್ರಕರಣದಲ್ಲಿ ಅನ್ವಯಿಸದ ಹಾಗೆ ಕಾಣ್ತಿದೆ ಅಂತಾನೂ ಅವರು ಹೇಳಿದ್ರು. ನ್ಯಾಯಾಧೀಶರು ಅಮೆರಿಕದ ರಾಷ್ಟ್ರಪಿತರಲ್ಲಿ ಒಬ್ಬರಾದ ಬೆಂಜಮಿನ್ ಫ್ರಾಂಕ್ಲಿನ್ ಅವರ ಓರ್ವ ಮುಗ್ಧ ವ್ಯಕ್ತಿ ಶಿಕ್ಷೆ ಅನುಭವಿಸೋದಕ್ಕಿಂತ ನೂರು ತಪ್ಪಿತಸ್ಥರು ತಪ್ಪಿಸ್ಕೊಳ್ಳೋದು ಉತ್ತಮ ಅನ್ನೋ ಹೇಳಿಕೆಯನ್ನ ಉಲ್ಲೇಖ ಮಾಡಿದ್ರು. ಈ ತತ್ವ ತಪ್ಪಿತಸ್ಥ ವ್ಯಕ್ತಿಗಳು ನ್ಯಾಯದಿಂದ ತಪ್ಪಿಸ್ಕೊಳ್ಳೋದನ್ನ ತಡೆಯೋಕೆ ಮಾತ್ರವಲ್ಲದೆ ಯಾವುದೇ ನಿರಪರಾಧಿಗೆ ಶಿಕ್ಷೆ ಆಗದಂತೆ ನೋಡ್ಕೊಳ್ಳೋಕೆ ನ್ಯಾಯಾಲಯದ ಮೇಲೆ ಕರ್ತವ್ಯವನ್ನ ವಿಧಿಸುತ್ತೆ. ಆರೋಪಿಗಳು ದೀರ್ಘಾವಧಿಯ ವಿಚಾರಣೆಗೆ ಒಳಗಾಗಿ ಅವರು ನಿರಪರಾಧಿಗಳು ಅಂತ ನ್ಯಾಯಾಲಯದಿಂದ ಖುಲಾಸೆಗೊಳ್ಳುವ ದಿನದವರೆಗೆ ನೋವು ಅನುಭವಿಸಿದ ಸಾವಿರಾರು ಕೇಸುಗಳಿವೆ. ದುರದೃಷ್ಟವಶಾತ್ ಅಂತಹ ವ್ಯಕ್ತಿಯ ಮಾನಸಿಕ ಮತ್ತು ದೈಹಿಕ ಸಂಕಟವನ್ನ ಯಾವುದೇ ರೀತಿಯಲ್ಲಿ ಮತ್ತೆ ಸರಿಪಡಿಸೋಕೆ ಸಾಧ್ಯವಿಲ್ಲ ಅಂತಾನು ಅವರು ಹೇಳಿದ್ರು. ಒಬ್ಬ ಆರೋಪಿ ಅವನು ನಿರಪರಾಧಿ ಅಂತ ನ್ಯಾಯಾಲಯ ಹೇಳೋವರೆಗೂ ವ್ಯವಸ್ಥೆಯ ದೌರ್ಜನ್ಯಕ್ಕೆ ಒಳಗಾಗಿದ್ರೆ ಅವನಿಗೆ ನಿಜವಾಗಿ ನ್ಯಾಯವನ್ನ ನೀಡಲಾಗಿದೆ ಅಂತ ಎಂದಿಗೂ ಗ್ರಹಿಸೋಕೆ ಸಾಧ್ಯವಾಗುವುದಿಲ್ಲ ಅಂತ ನ್ಯಾಯಮೂರ್ತಿ ನ್ಯಾಯಬಿಂದು ಹೇಳಿದ್ದಾರೆ. ಅರ್ಜಿದಾರರ ಪರವಾಗಿ ನಿರ್ದಿಷ್ಟಪಡಿಸಿದಂತೆ ಕೆಲವು ನಿರ್ವಿವಾದದ ಸಂಗತಿಗಳಿದೆ ಅಂತ ನ್ಯಾಯಮೂರ್ತಿ ನ್ಯಾಯಬಿಂದು ಹೇಳಿದ್ದಾರೆ. ಈಗ ಜಾರಿ ನಿರ್ದೇಶನಾಲಯದ ಬಳಿ ಇರುವ ಪುರಾವೆ ಜುಲೈ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ED ಕೈಯಲ್ಲಿ ಲಭ್ಯ ಇತ್ತು. ಆದ್ರೆ ಅರ್ಜಿದಾರರನ್ನ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಾತ್ರ ಕರೆಯಲಾಯಿತು. ಇದು ಕೇಂದ್ರ ಏಜೆನ್ಸಿಯ ದುರುದ್ದೇಶವನ್ನ ತೋರಿಸುತ್ತೆ. ಅರ್ಜಿದಾರರ ಈ ಆಕ್ಷೇಪಣೆಗೆ ಉತ್ತರಿಸೋಕೆ ತನಿಖಾ ಸಂಸ್ಥೆ ವಿಫಲವಾಗಿದೆ ಅಂತಾನು ನ್ಯಾಯಾಧೀಶರು ಹೇಳಿದ್ರು. ತನಿಖೆ ಒಂದು ಕಲೆ. ಕೆಲವೊಮ್ಮೆ ಒಂದು ಆರೋಪಿಗೆ ಜಾಮೀನು ಮತ್ತು ಕ್ಷಮೆಯ ಲಾಲಿಪಾಪ್ ನೀಡಲಾಗುತ್ತೆ ಮತ್ತು ಅಪರಾಧದ ಹಿಂದಿನ ಕಥೆಯನ್ನ ಹೇಳುವಂತೆ ಕೆಲವು ಭರವಸೆಯೊಂದಿಗೆ ಪ್ರೇರೇಪಣೆ ಮಾಡಲಾಗತ್ತೆ ಅನ್ನೋ ED ವಾದವನ್ನು ಅವರು ತಳ್ಳಿ ಹಾಕಿದ್ರು. ಪ್ರಾಥಮಿಕವಾಗಿ ಆರೋಪಿಯ ಅಪರಾಧವನ್ನ ಇನ್ನೂ ಸ್ಥಾಪಿಸಲಾಗಿಲ್ಲ. ಜಾಮೀನಿನ ಮೇಲೆ ಬಿಡುಗಡೆಯಾದ ನಂತರ ಅವರು ಅಪರಾಧದಲ್ಲಿ ಭಾಗಿಯಾಗಬಾರದು ಅನ್ನೋ ಷರತ್ತಿಗೆ ಸಂಬಂಧಪಟ್ಟಂತೆ ಅರ್ಜಿದಾರರು ತಮ್ಮ ಅರ್ಜಿಯಲ್ಲಿ ಅದನ್ನ ಈಗಾಗಲೇ ಹೇಳಿದ್ದಾರೆ. ಜಾಮೀನು ನೀಡಿದ್ರೆ ಅದೇ ಷರತ್ತುಬದ್ಧವಾಗಿರುತ್ತೆ, ಈ ವಿಷಯದಲ್ಲಿ ಅರ್ಜಿದಾರರು ಬಾಧ್ಯಸ್ಥರಾಗ್ತಾರೆ ಅಂತ ನ್ಯಾಯಾಧೀಶರು ಹೇಳಿದ್ರು. ನ್ಯಾಯಾಂಗ ಬಂಧನ ಮುಗಿದ ನಂತರ Arvind Kejriwal ಅವರನ್ನ ಬುಧವಾರ ಮೇ ಹತ್ತೊಂಬತ್ತರಂದು ವಿಡಿಯೋ ಕಾನ್ಫರೆನ್ಸ್ ಮೂಲಕ ನ್ಯಾಯಾಲಯಕ್ಕೆ ಹಾಜರುಪಡಿಸಲಾಗಿತ್ತು. ಈ ವೇಳೆ ನ್ಯಾಯಮೂರ್ತಿ ನ್ಯಾಯಬಿಂದು ಅವರೇ ಕಸ್ಟಡಿಯನ್ನ ಜುಲೈ ಮೂರರವರೆಗೆ ವಿಸ್ತರಿಸಿದ್ರು. ಮಾರ್ಚ್ ಇಪ್ಪತ್ತೊಂದರಂದು ಸಿಎಂ Kejriwal ಅವರನ್ನ ED ಬಂಧಿಸಿತ್ತು. ಇದಾದ ನಂತರ ಏಪ್ರಿಲ್ ಒಂದರಂದು ತಿಹಾರ್ ಜೈಲಿಗೆ ಕಳಿಸಲಾಯಿತು. ಚುನಾವಣಾ ಸಮಯದಲ್ಲಿ Kejriwalಗೆ ಸುಪ್ರೀಂ ಕೋರ್ಟ್ ಇಪ್ಪತ್ತೊಂದು ದಿನಗಳ ಮಧ್ಯಂತರ ಜಾಮೀನನ್ನ ಕೊಟ್ಟಿತ್ತು. ಜಾಮೀನಿನ ಮೇಲೆ ಹೊರಬಂದ ಇಪ್ಪತ್ತೊಂದು ದಿನಗಳ ನಂತರ Kejriwal ಜೂನ್ ಎರಡರಂದು ಸಂಜೆ ಐದು ಗಂಟೆಗೆ ಮತ್ತೆ ತಿಹಾರ್ ಜೈಲಿಗೆ ವಾಪಸ್ಸಾಗಿದ್ರು. ದಿಲ್ಲಿ ಅಬಕಾರಿ ನೀತಿಗೆ ಸಂಬಂಧಪಟ್ಟಂತೆ ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ಇದೇ ಮೊದಲ ಬಾರಿ ವಿಚಾರಣಾ ನ್ಯಾಯಾಲಯ ಜಾಮೀನು ಮಂಜೂರು ಮಾಡಿದೆ. ಈ ಮೊದಲು ಬೇರೆ ಆರೋಪಿಗಳು ಜಾಮೀನಿಗಾಗಿ ದೆಹಲಿ ಉಚ್ಚ ನ್ಯಾಯಾಲಯ ಮತ್ತು ಸುಪ್ರೀಂ ಕೋರ್ಟ್ನ ಮೊರೆ ಹೋಗಬೇಕಾಗಿತ್ತು. ಜಾಮೀನನ್ನ ಪ್ರಶ್ನಿಸಿ ಜಾರಿ ನಿರ್ದೇಶನಾಲಯ ಸಲ್ಲಿಸಿರುವ ತುರ್ತು ಅರ್ಜಿ ಕುರಿತು ತಾನು ಆದೇಶ ನೀಡುವವರೆಗೂ ಜಾಮೀನು ಆದೇಶವನ್ನ ಜಾರಿಗೊಳಿಸಬಾರದು ಅಂತ ದೆಹಲಿ ಹೈಕೋರ್ಟ್ ಹೇಳಿದೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ಅಗತ್ಯ, ಅದನ್ನ ನಿಮ್ಮ VarthaBharati ಮಾಡ್ತಾ ಬರ್ತಾ ಇದೆ. ನಮ್ಮನ್ನ ಬೆಂಬಲಿಸಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಅನ್ನ ಪ್ರೆಸ್ ಮಾಡಿ. ಹಾಗೆಯೇ ನಮ್ಮ ಕಾರ್ಯಕ್ರಮಗಳ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮುಕ್ತವಾಗಿ ಕಮೆಂಟ್ ಮುಖಾಂತರ ತಿಳಿಸಿ. ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡೋದ್ರ ಜೊತೆಗೆ ನಿಮ್ಮ ಆಪ್ತರಿಗೆ, ಸ್ನೇಹಿತರಿಗೆ ಶೇರ್ ಮಾಡಿ. ಈ ಮೂಲಕ ಸ್ವತಂತ್ರ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.